ಥೈಲ್ಯಾಂಡ್ ದೇಶದಲ್ಲಿ ನಮ್ಮ ದೇಶದ 200 ರೂಪಾಯಿ ನೋಟು ಪೇಪರ್ ಲೆಕ್ಕ ಕೊಟ್ಟ ತಕ್ಷಣ ರಿಟರ್ನ್ ಕೊಟ್ಬಿಡ್ತಾರೆ ಎಕ್ಸ್ಚೇಂಜಲ್ಲಿ. ನಮ್ಮ ದೇಶದ 11,500 ರೂಪಾಯಿ ದುಡ್ಡನ್ನ ಥೈಲ್ಯಾಂಡ್ ದೇಶದಲ್ಲಿ ಕೊಟ್ಟರೆ ಎಕ್ಸ್ಚೇಂಜಿಗೆ ಎಷ್ಟು ದುಡ್ಡು ಕೊಡ್ತಾರೆ ಗೊತ್ತಾ? ನೋಡಿದ್ರೆ ಆಶ್ಚರ್ಯ ಪಡ್ತೀರಾ ನೀವು. ಮನಿ ಎಕ್ಸ್ಚೇಂಜಲ್ಲಿ ಕಡಿಮೆ ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ATM ಅಲ್ಲಿ ಟ್ರೈ ಮಾಡೋಕ್ಕೋದ್ರೆ 1000 ತಾಯ್ಬಾತ್ ತೊಗೊಂಡ್ರೆ ಅದಕ್ಕೆ 220 ತಾಯ್ಬಾತು ಎಕ್ಸ್ಟ್ರಾ ಫೀಸೇ ಬಿದ್ದಿದೆ. 1000 ರೂಪಾಯಿ ಡ್ರಾ ಮಾಡಿದ್ರೆ 220 ರೂಪಾಯಿ ಫೀಸ್ ಅಂತೆ. ಒಂಥರ ಗರಗಸ ಪರಿಸ್ಥಿತಿ ಆಗ್ಬಿಟ್ಟೈತೆ ನಮ್ಮದು. ಮನಿ ಎಕ್ಸ್ಚೇಂಜ್ಗೆ ಹೋದ್ರು ಕುಯ್ತಾರೆ, ATMಗೆ ಬಂದ್ರು ಕುಯ್ತವ್ರೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಾರ್ವಿ. ಥೈಲ್ಯಾಂಡ್ ದೇಶದಲ್ಲಿ ನಮ್ಮ ಹಣ ಕೊಟ್ಬಿಟ್ಟು ಹೇಗೆ ಮನಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ಅಂತ ನೋಡವ. ಸದ್ಯಕ್ಕೆ ನಾನು ಒಂದು ಮನಿ ಎಕ್ಸ್ಚೇಂಜ್ ಸೆಂಟರ್ಗೆ ಬಂದಿದ್ದೀನಿ. ಸೊ ಏನು ಕನ್ವರ್ಷನ್ ರೇಟ್ ಎಲ್ಲ ಕೊಡ್ತಾರೆ, ಚಾರ್ಜಸ್ ಎಲ್ಲ ಏನಾಗ್ತಾರೆ ಅಂತ ನೋಡವ. ನನ್ನ ಹತ್ರ ಇಷ್ಟು ದುಡ್ಡಿದೆ, ಹತ್ತತ್ರ 12,500 ರೂಪಾಯಿ ದುಡ್ಡಿದೆ ಇಂಡಿಯನ್ ಕರೆನ್ಸಿ. ಪಟಾಯ ಟೂರ್ ಮುಗಿಸ್ಕೊಂಡು ಬ್ಯಾಂಕಾಕ್ ಬಂದಿದ್ದೀನಿ. ಇಂಡಿಯಾದಿಂದ ಏನು ತಾಯ್ಬಾತ್ ತೊಗೊಂಬಂದಿದ್ದೆ ಅದು ಪಟಾಯದಲ್ಲೇ ಖಾಲಿ ಆಗೋಯ್ತು, ಊಟ ಮಾಡೋಕ್ಕೂ ದುಡ್ಡಿಲ್ಲ. ಸೊ ಇವಾಗ ಒಂದು ಸ್ವಲ್ಪ ಇಂಡಿಯನ್ ಕರೆನ್ಸಿ ಇದೆ, ಅದನ್ನ ಎಕ್ಸ್ಚೇಂಜ್ ಮಾಡಿ ನೋಡೋ ಬನ್ನಿ. ಲೀಗಲ್ ಜಾಗದಲ್ಲಿ ಮನಿ ಎಕ್ಸ್ಚೇಂಜ್ ಮಾಡಬೇಕು ಅಂದ್ರೆ ನೀವು ಪಾಸ್ಪೋರ್ಟ್ ಕೊಡಬೇಕು, ಇಲ್ಲ ಅಂದ್ರೆ ಲೋಕಲ್ ID ಕೊಡಬೇಕು. ಸದ್ಯಕ್ಕೆ ಇವಾಗ ನಾವು ಪಾಸ್ಪೋರ್ಟ್ ಜೊತೆಗೆ ಕೊಡೋಣ. ಎಕ್ಸ್ಚೇಂಜ್ ಮಾಡೋಕ್ಕಿಂತ ಮುಂಚೆ ಮೇನ್ ತಿಳ್ಕೊಬೇಕಾಗಿರೋದು ಕನ್ವರ್ಷನ್ ರೇಟು. 1000 ರೂಪಾಯಿ ನಾವೇನಾರ ಕೊಟ್ಟರೆ ಅವರು 392 ತಾಯ್ಬಾತ್ ಕೊಡ್ತಾರೆ, ತಾಯಿ ಕರೆನ್ಸಿ ಕೊಡ್ತಾರೆ 392 ರೂಪಾಯಿ. ನಮ್ಮ ಇಂಡಿಯನ್ ಕರೆನ್ಸಿ 1000 ರೂಪಾಯಿ ಕೊಟ್ಟರೆ ಇಷ್ಟೇ ಕೊಡೋದು, ಇಷ್ಟೇ ಬೆಲೆ ಇರೋದು ಸದ್ಯಕ್ಕಿಲ್ಲಿ. 500 ರೂಪಾಯಿದು 200 ರೂಪಾಯಿದು ನೋಟ್ ಕೊಟ್ಟೆ, 500 ರೂಪಾಯಿ ನೋಟ್ ಇಟ್ಕೊಂಡ್ಬಿಟ್ಟು 200 ರೂಪಾಯಿ ನೋಟ್ನ ವಾಪಸ್ ಕೊಟ್ಬಿಟ್ರು. 200 ರೂಪಾಯಿ ನೋಟ್ಗೆ ಬೆಲೆನೇ ಇಲ್ಲ ಇಲ್ಲಿ, ಒಂಥರ ಪೇಪರ್ ರೀತಿ. ಓನ್ಲಿ 500 ರೂಪಾಯಿ ನೋಟ್ನ ಮಾತ್ರ ಎಕ್ಸ್ಚೇಂಜ್ ಮಾಡ್ಕೊಡೋದಂತೆ. ಯಾಕೆ 200 ರುಪೀಸ್ ಎಕ್ಸ್ಚೇಂಜ್ ಮಾಡಲ್ಲ ಅಂದ್ರೆ ನೋ ನೋ ಅಂದ ಅಷ್ಟೇ, ಬೇರೆ ಏನು ರಿಪ್ಲೈನೇ ಕೊಡಲಿಲ್ಲ. 11,500 ರೂಪಾಯಿ ನಮ್ಮ ದುಡ್ಡು ಕೊಟ್ಟರೆ ಅವ್ರ ದುಡ್ಡು ಎಷ್ಟು ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ, ತಾಯ್ಬಾತ್ ಕೊಡ್ತಾರೆ ಅಂತ ಒಂದು ಸ್ಲಿಪ್ ಕೊಡ್ತಾರೆ. ಇವಾಗ ತೋರಿಸ್ತೀನಿ ಬನ್ನಿ ಎಷ್ಟಿದೆ ಅಂತ ನಮ್ಮ ಹಣದ ವ್ಯಾಲ್ಯೂ ಥಾಯ್ಲ್ಯಾಂಡಲ್ಲಿ ಗೊತ್ತಾಗ್ತಾ ಇದೆಯಾ? 11,500 ರೂಪಾಯಿ ಕೊಟ್ಟಿದ್ದೀನಿ, ಅದಕ್ಕೆ ಅವರು ಕೊಡ್ತಾ ಇರೋ ದುಡ್ಡು ಬಂದು 4,508 ರೂಪಾಯಿ. ಹೌದು, ನಮ್ಮ ದುಡ್ಡು 11,500 ರೂಪಾಯಿ ಕೊಟ್ಟರೆ ಅವರು ದುಡ್ಡು 4,508 ರೂಪಾಯಿ ಕೊಡ್ತಾ ಇದ್ದಾರೆ. ಇದರಲ್ಲಿ ಎಕ್ಸ್ಚೇಂಜ್ ಕಮಿಷನ್ ಎಲ್ಲ ಆಡ್ ಆಗಿರುತ್ತೆ, ಸುಮಾರು ಒಂದು 20 ಪೈಸಾವರೆಗೂ ಎಕ್ಸ್ಚೇಂಜ್ ಕಮಿಷನ್ ಆಡ್ ಆಗುತ್ತೆ. ನೀವೇನಾದ್ರು ಥೈಲ್ಯಾಂಡ್ಗೆ ಬರ್ಬೇಕಾದ್ರೆ ಇಂಡಿಯನ್ ಕರೆನ್ಸಿ ತೊಗೊಂಬಂದ್ರೆ ಓನ್ಲಿ 500 ರೂಪಾಯಿ ಮಾತ್ರ ತೊಗೊಂಬನ್ನಿ, ಅದನ್ನ ಮಾತ್ರ ಎಕ್ಸ್ಚೇಂಜ್ ಮಾಡೋಕ್ಕಾಗುತ್ತೆ. 200 ಇದನ್ನೆಲ್ಲ ಎಕ್ಸ್ಚೇಂಜ್ ಮಾಡೋಕ್ಕಾಗಲ್ಲ. 2000 ಬಿಡಿ, ಅದನ್ನೆಲ್ಲ ತೊಗೊಳ್ಳೋದೇ ಇಲ್ಲ. ಇವಾಗ ನನ್ನ 11,500 ರೂಪಾಯಿ ದುಡ್ಡು ಕೊಟ್ಟರು. ಓ ಸಾರಿ, 11,500 ಅಲ್ಲ, 4,508 ರೂಪಾಯಿ. ಇಂಡಿಯನ್ ಕರೆನ್ಸಿನ 10,000 ರೂಪಾಯಿ ಕೊಟ್ಟರೆ ಥೈಲ್ಯಾಂಡ್ ಕರೆನ್ಸಿ ಒಂದು 4,000 ರೂಪಾಯಿನಾರ ಕೊಡಬೇಕು. ಅಷ್ಟು ಕೊಟ್ಟರೆ ವರ್ತು, ಅದಕ್ಕಿಂತ ಕಡಿಮೆ ಕೊಟ್ಟರೆ ಲಾಸೇನೆ. ಅದಕ್ಕಿಂತ ಕಡಿಮೆ ಕೊಡ್ತಾ ಇದ್ದಾರೆ ಅಂದರೆ ಒಂದು 4-5 ಕಡೆ ಚೆಕ್ ಮಾಡ್ಬಿಟ್ಟು ತೊಗೊಳ್ಳೋದು ಒಳ್ಳೇದು.
ಥೈಲ್ಯಾಂಡ್ ದೇಶದಲ್ಲಿ ATM ಕ್ಯಾಶ್ನ ಹೆಂಗೆ ವಿತ್ಡ್ರಾ ಮಾಡೋದು ನೋಡೋಣ. ಇಂಡಿಯನ್ ATM ಕಾರ್ಡ್ಗಳು ಯೂಸ್ ಮಾಡಿ. ಸೊ ಎಷ್ಟು ಎಕ್ಸ್ಟ್ರಾ ಚಾರ್ಜಸ್ ಎಲ್ಲ ಆಗುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ ಇವಾಗ, ಬನ್ನಿ ನೋಡೋಣ.
ನಿಮಗೆ ಗೊತ್ತಿರೋ ಹಾಗೆ ನಮ್ಮ ದೇಶದ ಡೆಬಿಟ್ ಕಾರ್ಡು ಕ್ರೆಡಿಟ್ ಕಾರ್ಡ್ನ ಹೊರಗಡೆ ದೇಶದಲ್ಲಿ ವಿತ್ಡ್ರಾಗಿ ಯೂಸ್ ಮಾಡಿದ್ರೆ ಬೇಜಾನ್ ಫೈನ್ಗಳೆಲ್ಲ ಹಾಕ್ಬಿಡ್ತಾರೆ. ಸೊ ಇದಕ್ಕೆ ಯಾವ್ದಾದ್ರು ಸ್ಪೆಷಲ್ ಕಾರ್ಡ್ ಏನಾರ ಇತ್ತು ಇಂಟರ್ನ್ಯಾಷನಲ್ ಟ್ರಾವೆಲ್ಗೆ ಅಂತ ಅದನ್ನು ಯೂಸ್ ಮಾಡ್ಬೋದು. ನನ್ನ ಹತ್ರ ಅಂತೂ ಯಾವ ಥರದ್ದು ಯಾವುದೇ ಕಾರ್ಡ್ ಇಲ್ಲ, ರೆಗ್ಯುಲರ್ ಕಾರ್ಡ್ ಮಾತ್ರ ಇರೋದು. ಬ್ಯಾಂಕಾಕ್ನ ಯಾವುದೋ ಕಾಸಿಕೊರಾನ್ ಬ್ಯಾಂಕ್ ಅಂತೇನೋ ಇದೆ. ಸೊ ATM ನೋಡೋಕ್ಕೆಲ್ಲ ನಮ್ಮ ದೇಶದ ATM ರೀತಿಯೇ ಇದೆ. ಬನ್ನಿ, ಮೊದಲು ನಮ್ಮ ಲ್ಯಾಂಗ್ವೇಜ್ ಇದೆ, ಇಂಗ್ಲೀಷ್ ಲ್ಯಾಂಗ್ವೇಜ್ ಇದೆ ಅಂತ ನೋಡಬೇಕು. ಇಲ್ಲ ಅಂತಂದರೆ ನಾವು ಡ್ರಾ ಮಾಡೋಕ್ಕೆಲ್ಲ ಆಗೋದೇ ಇಲ್ಲ. ನೋಡೋಕ್ಕಿದೆ ಅಂತ ಕಾಣಿಸ್ತಾ ಇದೆ. ಹಾಕ್ಬಿಟ್ಟು ATM card ಹಾಕ್ಬಿಟ್ಟು ಚೆಕ್ ಮಾಡೋಣ ಎಷ್ಟು ಕನ್ವರ್ಷನ್ ಫೀಸ್ ಎಲ್ಲ ಇದೆ ಅಂತ. ನಮ್ಮೂರಲ್ಲೇ ATM card machine ಒಳಗೆ ಹೋದ್ರೆ ಭಯ ಆಗುತ್ತೆ, ವಿದೇಶದಲ್ಲಿ ಒಳಗಡೆ ಹೊಟ್ಟೋಯ್ತು. ನೋಡೋ ಆಚೆ ಬರ್ತದೋ ಇಲ್ವೋ ಅಂತ ನೋಡ್ತಿರಲ್ವಾ. ಸದ್ಯಕ್ಕೆ ಇವಾಗ ಸೆಲೆಕ್ಟ್ ಮಾಡ್ಬಿಟ್ಟು ನೋಡ್ತಾ ಇದ್ವಿ. ಇಂಗ್ಲೀಷ್ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೋಬೇಕು. ಚೇಂಜ್ ಲ್ಯಾಂಗ್ವೇಜ್ ಅಂತ ಆಪ್ಷನ್ ಇದೆ ನೋಡಿ. ಸೊ ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೋಡೋಣ. ಫಾಸ್ಟ್ ಕ್ಯಾಶ್ ಅಂತ ಮೊದಲೇ ಬಂದ್ಬಿಡ್ತು. ಸೊ ಫಾಸ್ಟ್ ಕ್ಯಾಶ್ ಬೇಡ, ಮೊದಲು ಲ್ಯಾಂಗ್ವೇಜ್ ಚೇಂಜ್ ಮಾಡ್ಕೊಬಿಟ್ಟು ಅದರಲ್ಲಿ ಚೆಕ್ ಮಾಡೋಣ ಅಂತ ಚೆಕ್ ಮಾಡ್ತಾಯಿನಿ. ಕ್ಯಾಶ್ ವಿತ್ಡ್ರಾ ಸೊ ATM, ನಮ್ಮ ATM ಅಲ್ಲೆಲ್ಲ ಹೆಂಗಾಗುತ್ತೆ ಹಂಗೆ 1000 ರೂಪಾಯಿ ನೋಡ್ತಾ ಇದೀನಿ. ನೋಡೋಣ, ಎಕ್ಸ್ಚೇಂಜ್ ರೇಟ್ ಎಲ್ಲ ತೋರಿಸುತ್ತೆ ಇವಾಗ. ನೋಡ್ತಾ ಇದ್ರೆ ಸ್ಕ್ರೀನಲ್ಲಿ 1000 ತಾಯ್ಬಾತ್ ತೊಗೊಂಡ್ರೆ 220 ತಾಯ್ಬಾತ್ ಎಕ್ಸ್ಟ್ರಾ ಫೀಸ್ ಬೀಳುತ್ತಂತೆ ನಮ್ಮ ಇಂಡಿಯನ್ ATM card use ಮಾಡಿದ್ರೆ. ಇಂಡಿಯನ್ ಕರೆನ್ಸಿ ಕನ್ವರ್ಟ್ ಮಾಡ್ತು ಅಂದರೆ 1000 ರೂಪಾಯಿಗೆ 2500 ರೂಪಾಯಿ ಇಟ್ಕೊಳ್ಳಿ, 220 ರೂಪಾಯಿಗೆ 500 ರೂಪಾಯಿ ಇಟ್ಕೊಳ್ಳಿ. 2500 ರೂಪಾಯಿ ವಿತ್ಡ್ರಾ ಮಾಡಬೇಕು ಅಂದರೆ 500 ರೂಪಾಯಿನ ನಾವು ಎಕ್ಸ್ಟ್ರಾ ಫೀಸ್ ಕೊಡಬೇಕು. ಸೊ ಆ ATM ಬೇಡ, ಬೇರೆ ATM ಅಲ್ಲಿ ಇನ್ನೊಂದ್ಸಲ ಟ್ರೈ ಮಾಡೋಣ ಅಂತ ಬಂದ್ವಿ ಬೇರೆ ATM ಅಲ್ಲಿ. ಸೊ ನೋಡೋಣ ಬನ್ನಿ, ಇಲ್ಲಿ ಹೆಂಗೆ ಕನ್ವರ್ಷನ್ ಚಾರ್ಜಸ್ ಏನಾರ ಚೇಂಜಸ್ ಇರುತ್ತಾ, ಕಡಿಮೆ ಇರುತ್ತಾ ಅಂತ ಒಂದ್ಸಲಿ ಟ್ರೈ ಮಾಡವ. ಥೈಲ್ಯಾಂಡ್ ATM ಅಲ್ಲಿ ಸದ್ಯ ಓನ್ಲಿ ಅವ್ರದ್ದು ಲ್ಯಾಂಗ್ವೇಜ್ ಮಾತ್ರ ಇಲ್ಲ, ಇಂಗ್ಲೀಷ್ ಲ್ಯಾಂಗ್ವೇಜು ಸೆಲೆಕ್ಟ್ ಮಾಡೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ ಎಲ್ಲ ATMಗಳಲ್ಲೂ. ಸದ್ಯಕ್ಕೆ ಲ್ಯಾಂಗ್ವೇಜನ್ನು ಇಂಗ್ಲೀಷನ್ನ ಸೆಲೆಕ್ಟ್ ಮಾಡ್ಕೊಂಡು ವಿತ್ಡ್ರಾ ಕೊಟ್ಟೆ. ನೋಡೋಣ ಇಲ್ಲಿ ಎಷ್ಟು 1000 ರೂಪಾಯಿಗೆ ಚಾರ್ಜಸ್ ಮಾಡ್ತಾರೆ ಅಂತ. ವಿತ್ಡ್ರಾ ಕೊಡಲಿಲ್ಲ, ಸೊ ಚೆಕ್ ಮಾಡಿದೆ ಅಷ್ಟೇ. ನೋಡಿ ಇಲ್ಲೂ ಅಷ್ಟೇ ಇದೆ, 1000 ರೂಪಾಯಿಗೆ 220 ತಾಯಿ ಬಾತೇನೆ ಎಕ್ಸ್ಟ್ರಾ ಫೀಸು. ಸದ್ಯಕ್ಕೆ ಇಲ್ಲೂ ಟ್ರೈ ಮಾಡಲಿಲ್ಲ, ಬೇರೆ ATMಗೆ ಹೋಗಿ ಇನ್ನೊಂದ್ಸಲ ಟ್ರೈ ಮಾಡೋವಂತ. ಸಖತ್ ATM ಕಂಪ್ನಿಗಳವೆ ನಮ್ಮ ದೇಶದ ಥರನೇ ಅಲ್ಲೂ ಬ್ಯಾಂಕ್ಗಳು, ATMಗಳೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ATMಗಳೆಲ್ಲ. ಸೊ ಬನ್ನಿ ಬೇರೆ ATMಗೆ ಹೋಗ್ಬಿಡವ. ನೋಡಿ ಇನ್ನೊಂದು ATMಗೆ ಬಂದಾಯ್ತು ಇಲ್ಲಿ. ಇಲ್ಲಿ ಟ್ರೈ ಮಾಡೋಣ ಅಂತ. ಇಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿದ್ದೀವಿ. ಏನೋ ಒಂದು ಐಡಿಯಾ ಸಿಕ್ಕಿದೆ, ಆ ಐಡಿಯಾದಿಂದ ಇವಾಗ ಟ್ರೈ ಮಾಡ್ತಾಯಿನಿ. ನೋಡೋಣ, ಸಕ್ಸಸ್ ಆಯಿತು ಅಂದರೆ ಅಲ್ಲಿ ಏನು ಎಕ್ಸ್ಚೇಂಜ್ ಮಾಡಿದ್ವಿ ಅದಕ್ಕಿಂತ ಒಳ್ಳೆ ರೇಟ್ ಸಿಗುತ್ತೆ. ಸದ್ಯ ಇಲ್ಲೂ ಲ್ಯಾಂಗ್ವೇಜ್ ಅಂತೂ ಇದ್ದೇ ಇದೆ. ವಿತ್ಡ್ರಾ ಕೊಟ್ಟಿದ್ವಿ, ಇವಾಗ 1000 ಕೊಡ್ತಿಲ್ಲ, 10,000 ರೂಪಾಯಿ ಕೊಡ್ತಾ ಇದ್ದೀವಿ. ನೋಡೋಣ ಚಾರ್ಜಸ್ ಫೀಸ್ ಎಲ್ಲ ಎಷ್ಟು ಬರುತ್ತೆ ಅಂತ. 10,000ಕ್ಕೂ 220 ತಾಯಿ ಬಾತೆ ಬಂತು ಅಂದರೆ ವರ್ತು. 2-3 ATM ಸುತ್ತಿದ್ದಕ್ಕೆ ಒಂದು ಐಡಿಯಾ ಬಂತು. 10,000 ತಾಯಿ ಬಾತ್ ತೊಗೊಳ್ಳಿ, ಇಲ್ಲ 1000 ತಾಯಿ ಬಾತ್ ತೊಗೊಳ್ಳಿ, ಅದಕ್ಕೆ 220 ರೂಪಾಯಿನೇ ಫೀಸು, ಅಂದರೆ ತಾಯ್ಬಾತೇನೆ ಫೀಸು, ಎಕ್ಸ್ಟ್ರಾ ಫೀಸ್ ಬೀಳೋದು. ಹಾಗಾಗಿ ಇವಾಗ 10,000 ರೂಪಾಯಿನೇ ವಿತ್ಡ್ರಾ ಮಾಡ್ಕೋತಾ ಇದೀನಿ. 10,000 ಅಂದರೆ 10,000 ತಾಯ್ಬಾತ್ ಅದು. 10,000 ಥೈಲ್ಯಾಂಡ್ ಕರೆನ್ಸಿಗೆ 25,891 ರೂಪಾಯಿ ಆಗಿದೆ. ಸೊ ಕನ್ವರ್ಷನ್ ರೇಟ್ ಕಂಪೇರ್ ಮಾಡಿದ್ರೆ ಒಳ್ಳೆ ವರ್ತೆ. ಸೊ ನೀವೇನಾದ್ರು ಡ್ರಾ ಮಾಡಬೇಕು ಅಂತಂದರೆ ನಾನು ಹೇಳಿದ್ನಲ್ವ, 1,000 ಡ್ರಾ ಮಾಡೋ ಬದಲು ಈ ಥರ ಜಾಸ್ತಿ ದುಡ್ಡನ್ನು ಡ್ರಾ ಮಾಡ್ಕೊಂಬಿಟ್ರೆ ಆರಾಮಾಗಿ ನಿಮಗೆ 220 ತಾಯ್ಬಾತ್ ಅಷ್ಟೇ ಫೀಸ್ ಬೀಳುತ್ತೆ. ಸೊ ಪದೇ ಪದೇ ಮಾಡೋಕ್ಕಿಂತ ಮುಂಚೆ ಪ್ಲ್ಯಾನ್ ಮಾಡ್ಕೊಂಬಿಟ್ಟು ಎಷ್ಟು ಅಮೌಂಟ್ ಬೇಕು ಅಂತ ನೋಡಿಕೊಂಡು ಡ್ರಾ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ಅಕೌಂಟಲ್ಲಿ ದುಡ್ಡು ಇರಬೇಕು. ಈ ಫೀಸ್ ಜೊತೆಗೆ ಬ್ಯಾಂಕವರು ಇನ್ನೇನಾರು ಎಕ್ಸ್ಟ್ರಾ ಟ್ಯಾಕ್ಸ್ ಗಿಕ್ಸ್ ಹಾಕ್ತಾರಾ ಅಂತಂದರೆ ಖಂಡಿತ ಇಲ್ಲ. ನಾನು ಬ್ಯಾಂಕಲ್ಲಿ ವಿಚಾರಿಸ್ಕೊಂಡೆ, ನಂದು HDFC bank. ಬೇರೆ ಬ್ಯಾಂಕಲ್ಲೂ ಈ ಥರ ಇದೆಯಾ, ನೀವೇನಾರ ಯೂಸ್ ಮಾಡೋ ಬ್ಯಾಂಕಲ್ಲಿ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಬಿಡಿ. ಸದ್ಯಕ್ಕಂತೂ ದುಡ್ಡು ಬಂತು, ಇದು ಇಟ್ಕೊಂಡು ಬ್ಯಾಂಕಾಕ್ನ ಸುತ್ತಬೇಕು. ನೋಡೋದಲ್ವ ಈ ವಿಡಿಯೋನ? ವಿದೇಶಕ್ಕೆ ಬಂದ್ಬಿಟ್ಟು ಕರೆನ್ಸಿನೆಲ್ಲ ಹಿಂಗೆ ವಿತ್ಡ್ರಾ ಮಾಡಬೇಕು, ಎಕ್ಸ್ಚೇಂಜ್ ಮಾಡಬೇಕು ಅಂತ ಸುಮಾರು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ನೀವು ಬರ್ಬೇಕಾದ್ರೆ ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡು ಬನ್ನಿ. ಫಾರಿನ್ ಟೂರ್ ಬಂತು ಅಂದರೆ ನಮ್ಗೆ ಅನ್ಕೊಂಡಿರೋಕ್ಕಿಂತ ಜಾಸ್ತಿನೇ ಖರ್ಚಾಗೋದು. ಸೊ ದುಡ್ಡಿರೋರು ನೀವು ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಕೊಳ್ಳಿ, ಇಲ್ಲದೆ ಹೋದವರು ಕರೆಕ್ಟಾಗಿ ಪ್ಲಾನ್ ಮಾಡ್ಬಿಟ್ಟು ಖರ್ಚು ಮಾಡಿ. ವಾಪಸ್ ಊರಿಗೆ ಬಂದಮೇಲೆ ಅನುಭವಿಸೋದಂತೂ ಇದ್ದೇ ಇರುತ್ತೆ. ಸಾಲ ಗೀಲ ಮಾಡ್ಕೊಳ್ಳೋ ಬದಲು ಆರಾಮಾಗಿ ಇರೋದ್ರಲ್ಲೇ ಎಂಜಾಯ್ ಮಾಡ್ಕೊ ಬರೋಣ. ಇಂಡಿಯಾದಿಂದ ಥೈಲ್ಯಾಂಡ್ಗೆ ನೀವೇನೋ ಟೂರಿಗೆ ಬಂತು ಅಂದರೆ ಮಿನಿಮಮ್ 10,000 ತಾಯ್ಬಾತನಾದ್ರು ತೊಗೊಂಬರ್ಲೇಬೇಕು. ತೊಗೊಂಬರ್ಲಿಲ್ಲ ಅಂದರೆ ನೀವು ಏರ್ಪೋರ್ಟಲ್ಲಿ ಇಳಿದ ತಕ್ಷಣ ನಿಮಗೆ ಎಕ್ಸ್ಚೇಂಜ್ಗಳು ಸುಮಾರು ಶಾಪ್ಗಳು ಸಿಗುತ್ತೆ ಬಿಫೋರ್ ವೀಸಾ ಎಂಟ್ರಿಗೆ ಹೋಗೋಕ್ಕಿಂತ ಮುಂಚೆನೇ. ಸೊ ಎಲ್ಲರೂ ಕನ್ವರ್ಷನ್ ಮಾಡ್ಕೋಬೇಕು. ಕೆಲವೊಂದ್ಸಲಿ ವೀಸಾ ಇದರ ಅಪ್ರೂವಲ್ ಮಾಡಬೇಕಾದ್ರೆ ಕೇಳ್ತಾರೆ. ಸೊ ಜೊತೆಗೆ ವೀಸಾಗೂ 2200 ತಾಯ್ಬಾತ್ನ ಪೇ ಮಾಡಬೇಕಾಗತ್ತೆ. ಕರೆನ್ಸಿ ಇಲ್ಲ ಅಂದರೆ ನೀವು ಅಲ್ಲೇ ಎಕ್ಸ್ಚೇಂಜ್ ಮಾಡ್ಕೋಬೇಕು. ಅಲ್ಲಿ ಎಕ್ಸ್ಚೇಂಜ್ ರೇಟ್ ಎಷ್ಟು ಕೊಡ್ತಾರೆ ಅಂದರೆ ಇಲ್ಲಿ 10,000 ರೂಪಾಯಿಗೆ 3,900 4,000 ರೂಪಾಯಿ ಕೊಟ್ಟರೆ ಏರ್ಪೋರ್ಟಲ್ಲಿ ಕೊಡೋದು 3,100 ರೂಪಾಯಿ, 3,200 ರೂಪಾಯಿ ಕೊಡ್ತಾರೆ ತಾಯ್ಬಾತನ 10,000 ರೂಪಾಯಿಗೆ. ಸೊ ಅದ್ರ ಬದಲು ಸೇಫಾಗಿ ನೀವು ಅಲ್ಲೇ ಬರಬೇಕಾದ್ರೆ ಸ್ವಲ್ಪ ದುಡ್ಡನ್ನ ತೊಗೊಂಡ್ಬಿಡಿ. ಇಲ್ಲ ಅಂತಂದರೆ ಈ ಥರ ATM try ಮಾಡಿ. ಎಕ್ಸ್ಚೇಂಜ್ ಶಾಪ್ಗೆ ಏನಾದ್ರು ನೀವು ಏರ್ಪೋರ್ಟಲ್ಲಿ ಹೋಯ್ತು ಅಂದರೆ ಗರಗಸನೆ ಬ್ಲೇಡ್ ಹಾಕ್ಬಿಟ್ಟು ಮಡಗ್ಬಿಡ್ತಾರೆ ಜೋಬ್ಗೆ. ಈ ವಿಡಿಯೋನಾರ ಇಷ್ಟ ಆಯಿತು ಅಂದರೆ ಮಿಸ್ ಮಾಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದೆ ಫಾಲೋ ಮಾಡ್ಕೊಳ್ಳಿ. ನಮಸ್ಕಾರ.